ರಾಣಾ ಪ್ರತಾಪ್ ಸಿಂಹ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ದೊಡ್ಡ ಸಿಂಹ. ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಇವರ ಸಾಲಿಗೆ ರಾಣಾ ಪ್ರತಾಪ್ ಸಿಂಹವು ಕೂಡ ಸೇರ್ತಾ ಇದ್ದಾರೆ ಅಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರ ಹೋರಾಟ, ಅವರ ಬಲಿದಾನ, ಇದನ್ನೆಲ್ಲವನ್ನೂ ಕೂಡ ನಾವು ಸ್ವಾತಂತ್ರ್ಯವನ್ನು ಪಡೆದಂಥ ನಾವು ಇವತ್ತು ಸ್ಮರಣೆ ಮಾಡ್ಕೋಬೇಕಾಗಿದೆ. ಅವರು ಈ ದೇಶವನ್ನು ಉಳಿಸೋ ದಿಕ್ಕಿನಲ್ಲಿ, ಈ ದೇಶದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸೋ ದಿಕ್ಕಿನಲ್ಲಿ ಸಾಕಷ್ಟು ಶ್ರಮ ಹಾಕಿದಂಥ ಸ್ವಾತಂತ್ರ್ಯ ಹೋರಾಟಗಾರರು. 22ನೇ ತಾರೀಕು ಅವ್ರು ಹುಟ್ಟಿದ ದಿನ ಅಂತ ಕೇಳಿ ತುಂಬ ಸಂತೋಷ ಆಗಿದೆ. ಶಿವಮೊಗ್ಗ ನಗರದಲ್ಲಿ ಅವರ ಹುಟ್ಟಿದ ದಿನವನ್ನು ಕರ್ನಾಟಕ ಸಂಘದಲ್ಲಿ ಆಚರಣೆ ಮಾಡ್ತಾ ಇರೋದು ಕೇಳಿ ತುಂಬ ಸಂತೋಷ ಆಗಿದೆ. ಅದಕ್ಕೆ ನಾನು ಬರ್ತೇನೆ, ತಾವು ಬನ್ನಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.